ಕೊಂಡಿದ್ದೇವೆ, ಯಾರೆಲ್ಲ ಸಂವಿಧಾನವನ್ನು ಒಪ್ಪಿದ್ದೇವೆ ಅವರೆಲ್ಲರೂ ಕೂಡ ಈ ಒಂದು ಕಾನೂನನ್ನು ವಿರೋಧಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ, ಸಂವಿಧಾನದಲ್ಲಿ Doctor B R Ambedkar sir ಅವರು ಎಲ್ಲರಿಗೂ ಕೂಡ, ಈ ನೆಲದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಮಾನವಾದಂತಹ ಹಕ್ಕನ್ನೋದು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಸಂವಿಧಾನದ ಆರ್ಟಿಕಲ್ ನಂಬರ್ ಹದಿನಾಲ್ಕು ಹದಿನೈದರಿಂದ ಹಿಡಿದು ಸಂವಿಧಾನದ ಇಪ್ಪತ್ತಾರು ಇಪ್ಪತ್ತೇಳನ ಆರ್ಟಿಕಲ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ಈ ನೆಲದ ಎಲ್ಲ ಬಂಧುಗಳಿಗೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆದರೆ ಈಗಿನ ಬಿಜೆಪಿ ಸರ್ಕಾರ ಅದರಲ್ಲಿ ಬಹಳ ವಿಶೇಷವಾಗಿ ಮುಸ್ಲಿಮರನ್ನು ಒಂದು ರಾಜಕೀಯ ದ್ವೇಷವನ್ನು ಇಟ್ಕೊಂಡು ಅವರು ಈ ಒಂದು ಕಾನೂನು ತಂದಿದ್ದಾರೆ. ಹಾಗಾಗಿ ಈ ಒಂದು ಕಾನೂನನ್ನು ಕೇವಲ ಮುಸ್ಲಿಮರು ಮಾತ್ರ ಅಲ್ಲ, ಯಾರೆಲ್ಲ ಸಂವಿಧಾನ ಒಪ್ಪಿದ್ದಾರೆ ಅವರೆಲ್ಲರೂ ಕೂಡ ವಿರೋಧಿಸಬೇಕಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಕಾನೂನು ಇರ್ತಕ್ಕಂಥದ್ದು ಕೇವಲ ಒಂದು ಸಮುದಾಯವನ್ನು ನಿರ್ದಿಷ್ಟವಾಗಿ ಗುರಿ ಹಾಕೊಂಡು ಮಾಡಿರ್ತಕ್ಕಂಥ ಕಾನೂನಲ್ಲ ಇದು. ಬಿಜೆಪಿ ಅವರ ನೀವು ಎಲ್ಲ ಕಾನೂನುಗಳನ್ನು ನೋಡಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಇತ್ತೀಚೆಗೆ ಕೂಡ ರೈತರ ಒಂದು ಕಾನೂನನ್ನು ಇದೇ ಬಿಜೆಪಿ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ತಂದಿತ್ತು. ಆಗ ಈ ನೆಲದ ರೈತರ ಮಕ್ಕಳಾದಂತ ಎಲ್ಲ ಬಂಧುಗಳು, ರೈತ ಬಾಂಧವರು ದೆಹಲಿಯಲ್ಲಿ ಸುಮಾರು ದಿನಗಳ ಕಾಲ ಹೋರಾಟದ ಪ್ರತಿಫಲವಾಗಿ ಆ ಕಾನೂನನ್ನು ಅವರು ಸಂವಿಧಾನ ಮುಂದೆ ಮಂಡಿಯೂರಿ ಅದನ್ನು ವಾಪಸ್ ತೆಗೆದುಕೊಂಡ್ರು. ನಾನು ಕೂಡ ಈಗ ಮತ್ತೆ ಅದೇ ರೂಪವನ್ನು ತಾಳಿ ಮುಸ್ಲಿಂ ಬಂಧುಗಳು ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ, ಈ ಒಂದು ಕಾನೂನನ್ನು ನೀವು ಎಲ್ಲರಿಗೂ ಕೂಡ ಹಿಂಪಡೆಯೋದಿಲ್ಲವೋ ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನು ಮುಂದುವರಿಸುತ್ತೇವೆ. ಖಂಡಿತವಾಗ್ಲೂ ಕೂಡ ಇದು ಕೇವಲ ಮುಸ್ಲಿಮರ ಸಮಸ್ಯೆ ಅಲ್ಲ ಬಂಧುಗಳೇ. ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಂದು ಮಾತನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಭಾರತದ ಸಂವಿಧಾನವನ್ನು ನಾವು ಯಾರೆಲ್ಲ ಒಪ್ಪಿದ್ದೇವೆಯೋ, ಬಿಜೆಪಿಯವರು ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ, ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೋಸ್ಕರ ಅಂತ ಹೇಳಿ. ಇದನ್ನು ನಾವು ಎಲ್ಲರೂ ಅರಿತುಕೊಂಡು ಈ ಒಂದು ಸಂವಿಧಾನ ವಿರೋಧಿಯಾದಂತ ಈ ಒಂದು ಸರ್ಕಾರದ ಯಾವ ಈ ಒಂದು ಕಾನೂನನ್ನು ತಂದಿದ್ದಾರೆ, ಆ ಒಂದು ಕಾನೂನು ನಾವು ವಿರೋಧಿಸಬೇಕು. ಅದರ ಮುಂಚಿತವಾಗಿ ನಾನು ಕೆಲವೇ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇರೋದು ಏನಂತಂದ್ರೆ ಹೇಳಿದ್ರೆ, ಈ ಒಂದು ಕಾನೂನನ್ನು ಯಾಕೆ ನಾವು ವಿರೋಧಿಸಬೇಕಂತ ಹೇಳಿದ್ರೆ, ಇಲ್ಲಿ ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಕ್ಕಂಥದ್ದು ವಕ್ಫ್ ಏನದು ಒಂದು ಕಾನೂನನ್ನು ಅವರು ತಿದ್ದುಪಡಿ ಮಾಡಿದ್ದಾರೆ. ಅದರಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ವಕ್ಫ್ಗೆ ಅದೇನಾದ್ರೂ ದಾನ ಮಾಡಿಕೊಡ್ಬೇಕಂತ ಹೇಳಿದ್ರೆ ಅವನು ಐದು ವರ್ಷ ಮುಸ್ಲಿಂ ಆಗಿರ್ಬೇಕಂತೆ. ಅಂದ್ರೆ ಒಬ್ಬ ವ್ಯಕ್ತಿ ದಾನವನ್ನು ಕೊಡ್ಬೇಕಾದ್ರೆ ಅವನು ಐದು ವರ್ಷ ಮುಸ್ಲಿಂ ಅಂತೇಳಿ ಅವನನ್ನು ಗುರುತಿಸುವವರು ಯಾರು? ಹಾಗಾಗಿ ಪ್ರಾಕ್ಟೀಸಿಂಗ್ ಮುಸ್ಲಿಂ ಅಂತೇಳಿ ಕರಿತೇವೆ. ಅಂದ್ರೆ ಒಬ್ಬ ವ್ಯಕ್ತಿ ಮುಸ್ಲಿಂ ಆದ ಮಾತ್ರಕ್ಕೆ ಅವನು ವಕ್ಫ್ಗೆ ಕೊಡ್ಬೇಕಂತ ಹೇಳಿದ್ರೆ ಇದು ಅನ್ಯಾಯ. ಇತ್ತೀಚೆಗೆ ನಮ್ಮ ಒಬ್ಬ ಸ್ನೇಹಿತನ ತಂದೆ ಯಾದಗಿರಿಯಲ್ಲಿ ಒಬ್ಬರು ತನ್ನ ಮನೆಯ ಪಕ್ಕದಲ್ಲಿರ್ತಕ್ಕಂಥ ಹಿಂದೂ ಸಹೋದರನಿಗೆ ಅವನ ಒಂದು ಆ ಇರ್ತಕ್ಕಂಥ ಜಾಗದಲ್ಲಿ ಅವರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಹನುಮ ಒಂದು ದೇವಸ್ಥಾನ ಕಟ್ಟಲಿಕ್ಕೋಸ್ಕರ ದಾನವನ್ನು ಮಾಡಿದ್ರು. ಅಂದ್ರೆ ಈ ಬೌದ್ಧ ಭಾರತದಲ್ಲಿ ಒಬ್ಬ ಮುಸ್ಲಿಂ ಮುಸ್ಲಿಮೇತರರಿಗೆ ದಾನ ಮಾಡ್ತಾನೆ, ಒಬ್ಬ ಮುಸ್ಲಿಮೇತರ ಮುಸ್ಲಿಮನಿಗೆ ದಾನ ಮಾಡ್ತಾನೆ. ಇದು ಈ ನಾಡಿನ ಪರಂಪರೆ, ಇದು ಬಸವಣ್ಣವರ ಪರಂಪರೆ, ಇದು ಅಂಬೇಡ್ಕರ್ ಅವರ ಪರಂಪರೆ, ಇದು ಗಾಂಧಿ ಅವರ ಪರಂಪರೆ. ಹಾಗಾಗಿ ಈ ಒಂದು ಕಾನೂನು ಏನಿದೆಯಲ್ಲ, ಈ ಒಂದು ಕಾನೂನು ಈ ನೆಲದ ಒಂದು ಮಣ್ಣಿನ ಗುಣವಾದಂತಹ ಸೌಹಾರ್ದತೆಗೆ ವಿರುದ್ಧವಾದಂಥದ್ದು, ಜಾತ್ಯತೀತ ಮನೋಭಾವನೆಗೆ ವಿರುದ್ಧವಾದಂಥದ್ದು. ಇಲ್ಲಿ ಇನ್ನೊಂದು ಬಹಳ ಸ್ಪಷ್ಟವಾಗಿ ಅವರು ತಿದ್ದುಪಡಿ ಮಾಡಿರೋದೇನಪ್ಪಾ ಅಂತಂದ್ರೆ, ಇಲ್ಲಿ ಮುಸ್ಲಿಮೇತರನ್ನು ಕೂಡ ಇದರಲ್ಲಿ ಅವರು ಇಟ್ಟಿದ್ದಾರೆ. ಈ ನೆಲದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತಂದ್ರೆ ಅದನ್ನು ನಂಬುವಂತಕ್ಕಂಥವ್ರು ಮಾತ್ರ ಅದರ ಒಂದು ಭಾಗವಾಗಿರ್ತಾರೆ. ಇದೀಗ ಒಬ್ಬ ಮಸೀದಿಯ ಕಮಿಟಿಯಲ್ಲಿ ಮುಸ್ಲಿಂ ಇರ್ಬೇಕಂತ ಹೇಳಿದ್ರೆ ಇದು ಅದು ಒಂದು ರೀತಿಯಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಅವನು ಅದನ್ನು ಒಪ್ಪದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನು ಅದರ ಭಾಗವಾಗಿರ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಲ್ಲಿ ಮುಸ್ಲಿಮರ ಈ ಒಂದು ವಕ್ಫ್ ಏನಿದೆ ಆ ಒಂದು ಕಮಿಟಿಯಲ್ಲಿ ಅವರು ಮುಸ್ಲಿಮೇತರನ್ನು ಸೇರಿಸ್ಬೇಕಂತ ಹೇಳಿ ಇದರಲ್ಲಿ ಹುನ್ನಾರ ಹೇಳ್ತಾ ಇದ್ದಾರೆ. ಅದು ಕೇವಲ ಮುಸ್ಲಿಮೇತರ ಸೇರಿಸೋದಲ್ಲ, ಅದರಲ್ಲಿ ಸರ್ಕಾರದ ಒಂದು ಸಹಭಾಗಿತ್ವವನ್ನು ಪಡೆದುಕೊಳ್ಳಿಕ್ಕಾಗಿ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಆಸ್ತಿಯನ್ನು ಕಬಳಿಸ್ಕೋಸ್ಕರ ನೀವೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಬಿಜೆಪಿ ಸರ್ಕಾರದ ಬಂದ ಮೇಲೆ ಜಗ ಈ ದೇಶದ ಬಹುತೇಕ ಸಾರ್ವಜನಿಕ ಆಸ್ತಿಗಳು, ಅದು ಏರ್ಪೋರ್ಟ್ ಆಗಿರ್ಬೋದು, ಅದು ರೈಲ್ವೆ ನಿಲ್ದಾಣಗಳಾಗಿರ್ಬೋದು, ಎಲ್ಲವನ್ನು ಕೂಡ ಅವರು ಅದು ಖಾಸಗೀಕರಣಕ್ಕೆ ಅವರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಕ್ಫ್ ಕಾನೂನು, ಈ ಒಂದು ವಕ್ಫ್ ಆಕ್ಟ್ ಕೂಡ ಇದನ್ನು ತರುವ ಮೂಲಕ ಈ ಎಲ್ಲ ಜಾಗವನ್ನು ಅವರು ಇಲ್ಲಿನ ಬಂಡವಾಳಶಾಲಿಗಳಿಗೆ ಕೊಡ್ಬೇಕಂತ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಕಾನೂನನ್ನು ವಿರೋಧಿಸ್ತೇವೆ. ಎಲ್ಲಿವರೆಗೂ ಅಂತಂದ್ರೆ ಈ ಕಾನೂನು ಹಿಂಪಡೆಯವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ.
ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಈ ಒಂದು ಸಭೆಯ ಅಧ್ಯಕ್ಷತೆಯ ಸ್ಥಾನವನ್ನು ಹೊಂದಿರುವಂತಹ ಅಲ್ಹಾಜ್ ಜನಾಬ್ ಉಸ್ಮಾನ್ ಗನಿ ಹುಮ್ನಾಬಾದ್ ರವರೇ, ಎಲ್ಲ ಗಣ್ಯಮಾನ್ಯರೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳೇ ಹಾಗೂ ನನ್ನ ಸಹೋದರ ಸಹೋದರಿಯೇ, ತಮಗೆಲ್ಲರಿಗೂ ಗೊತ್ತು, ನಾವು ಇಲ್ಲಿ ಒಂದು ಕರಾಳ ಕಾನೂನಿನ ವಿರುದ್ಧ ಪ್ರತಿಭಟನೆಯನ್ನು ನಡೆಸುತ್ತಿರುವುದು. ವಕ್ಫ್ ವಕ್ಫ್ ಇದು ಒಂದು ಅಲ್ಲಾಹನ ಅಲ್ಲಾಹನಿಗೆ ಸೇರಿದ ಆಸ್ತಿಯಾಗಿದೆ. ಒಮ್ಮೆ ಈ ಆಸ್ತಿಯನ್ನು ನಾವು ವಕ್ಫ್ ಮಾಡಿದಾಗ ಅದನ್ನು ಖರೀದಿಸಕ್ಕಾಗಲಿ ಮಾರಾಟ ಮಾಡಲಿಕ್ಕಾಗಲಿ ಅವಕಾಶವೇ ಇಲ್ಲ. ಈ ಒಂದು ಆಸ್ತಿಯನ್ನು ಸಮುದಾಯದ ಏಳಿಗೆಗಾಗಿ, ಅದರ ಶಿಕ್ಷಣಕ್ಕಾಗಿ, ಸಮುದಾಯದ ಅಭಿವೃದ್ಧಿಗಾಗಿ ಉಪಯೋಗಿಸುವುದು ಒಂದು ಆಸ್ತಿಯಾಗಿದೆ. ಈ ಯಾವುದೇ ಸರ್ಕಾರ, ಇದು ಒಂದು ಯಾವುದೇ ಸರ್ಕಾರ ನೀಡಿ ನೀಡಿರುವ ಭಿಕ್ಷೆ ಅಲ್ಲ, ಇದು ನಮ್ಮ ಹಿರಿಯರು ದಾನ ದಾನ ಮಾಡಿದ ಒಂದು ಆಸ್ತಿಯಾಗಿದೆ. ಸರ್ಕಾರ ಇದರ ಇದರ ವಿರುದ್ಧ ತಂದಂತಹ ಕರಾಳ ಕಾನೂನನ್ನು ನಾವು ಬಲವಾಗಿ ಖಂಡಿಸುತ್ತೇವೆ, ಇದನ್ನು ನಾವು ವಿರೋಧಿಸುತ್ತೇವೆ. ಕೇಂದ್ರ ಸರ್ಕಾರ ತಂದಂತಹ ಈ ಕರಾಳ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಈ ಕರಾಳ ಕಾನೂನು ಮುಸಲ್ಮಾನರ ಮೇಲೆ ಒಂದು ದಬ್ಬಾಳಿಕೆಯಾಗಿದೆ. ಮುಸಲ್ಮಾನರ ಶರೀಯತ್ತು ಅವರ ಅದರ ರಕ್ಷಣೆ ಮಾಡುದ ಮಾಡುವುದ ಆಗಲಿ, ಸಂವಿಧಾನ ಬದ್ಧತೆಯನ್ನು ಹಕ್ಕನ್ನು ಸರ್ಕಾರ ಅದನ್ನು ರಕ್ಷಣೆ ಮಾಡುವುದು ಹಕ್ಕು ಸರ್ಕಾರದ್ದು, ಇದು ಅದರ ಉಲ್ಲಂಘ ಉಲ್ಲಂಘನೆಯಾಗಿದೆ. ಈ ಒಂದು ಪ್ರತ ಪ್ರತಿಭಟನೆಯು ಈ ಒಂದು ಬಿಲ್ಲಿನ ವಿರುದ್ಧ ಮಾತ್ರವಲ್ಲ, ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡುವಂತಹ ಪ್ರತಿಭಟನೆಯಾಗಿದೆ. ಅದಕ್ಕಾಗಿ ನಾವು ಈ ಬೃಹತ್ ರ್ಯಾಲಿಯ ಮುಖಾಂತರ, ಈ ಒಂದು ಸಭೆಯ ಮುಖಾಂತರ ಈ ಒಂದು ಕಾನೂನನ್ನು ಬಲವಾಗಿ ಖಂಡಿಸುತ್ತೇವೆ. ಸಂವಿಧಾನ ವಿರುದ್ಧ ಕಾನೂನನ್ನು ನಾವು ಎಂದಿಗೂ ಒಪ್ಪುವುದಿಲ್ಲ. ವಕ್ಫ್ ಆಸ್ತಿ ಒಂದು ವಕ್ಫ್ ಆಸ್ತಿಯ ಒಂದು ಇಂಚನ್ನು ನಾವು ಬಿಟ್ಟು ಕೊಡುವುದಿಲ್ಲ. ಇನ್ಕಲಾಬ್ ಇನ್ಕಲಾಬ್! ಅಲ್ಲಾಹು ಅಕ್ಬರ್.
ಮಕ್ಕಳೇ, ಈ ದೇಶಕ್ಕೆ ಸ್ವತಂತ್ರ ಹೇಗೆ ಬಂತು? ವಕ್ಫ್ ಎಂದರೇನು? ವಕ್ಫ್ ಯಾವಾಗ ಬಂತು? ಇದರ ಪರಿವೆ ನಮಗೇ ಗೊತ್ತಿಲ್ಲ. ವಕ್ಫ್ ಎಂದರೇನು ನಮಗೇ ಗೊತ್ತಿಲ್ಲ. ಕೇಳಿ ಗೆಳೆಯರೇ, ನಿಮಗೆ ಕೆಲವೊಂದು ವಿಷಯಗಳನ್ನು ಸವಿಸ್ತಾರವಾಗಿ ಬಯಸ್ತಾ ಇದ್ದೇನೆ, ಸವಿಸ್ತಾರವಾಗಿ. ವಕ್ಫ್ ಕಾನೂನು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಬ್ರಿಟಿಷ್ ಕಾಲದಿಂದ ಬಂದಂತಹ ವಕ್ಫ್ ಕಾನೂನು. ವಕ್ಫ್ ಎಂದರೆ ಅದು ಅರಬ್ಬಿ ಪದ. ವಕ್ಫ್ ಎಂದರೆ ತನ್ನಷ್ಟಕ್ಕೆ ತಾನು ತ್ಯಾಗ ಮಾಡುವುದು, ತನ್ನಷ್ಟಕ್ಕೆ ತಾನು ಅಲ್ಲಾಹನಿಗೆ ಹೆಸರಿನಲ್ಲಿ ಬಿಟ್ಟು ಕೊಡುವುದು. ಅದರಿಂದ ಬರುವಂತಹ ಆದಾಯ ಬಡವರಿಗೆ, ನಿರ್ಗತಿಕರಿಗೆ, ಮಹಿಳೆಯರಿಗೆ ಅದರ ಆದಾಯ ಹಂಚುವುದು. ಇದು ಒಂದನೇದ್ದು. ವಕ್ಫ್ ಎಂದರೇನು? ವಕ್ಫ್ ಕಾನೂನಿನಲ್ಲಿ ಕೇಂದ್ರ ಸರ್ಕಾರ ಮಾಡುವಂತಹ ಮೂರು ಬಹುದೊಡ್ಡ ಬದಲಾವಣೆಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ, ಕೇಳಿ ಗೆಳೆಯರೇ. ಮಾನ್ಯ ತಾಲೂಕು ದಂಡಾಧಿಕಾರಿ ಗಮನವನ್ನು ಸೆಳೀತಾ ಇದ್ದೇನೆ. ಕೇಂದ್ರ ಸರ್ಕಾರ ಹೇಳುತ್ತದೆ, ವಕ್ಫಿನ ನ್ಯಾಯವನ್ನ ಜಿಲ್ಲಾಧಿಕಾರಿ ಅದನ್ನ ಜಸ್ಟಿಫಿಕೇಶನ್ ಮಾಡುತ್ತಾರೆ ಅಂತ ಕಾನೂನು ಮಾಡಿದೆ. ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ನಾವು ಹೇಳುತ್ತೇವೆ, ಜಿಲ್ಲಾಧಿಕಾರಿ ಸರ್ಕಾರಿ ಅಧಿಕಾರಿ, ಜಿಲ್ಲಾಧಿಕಾರಿ ಸರ್ಕಾರದ ಪರವಾಗಿ ಆದೇಶ ಮಾಡುತ್ತಾರೆ, ಅದನ್ನು ನಾವು ಒಪ್ಪುವುದಿಲ್ಲ. ಜಿಲ್ಲಾಧಿಕಾರಿ ಆದೇಶವನ್ನ ನಾವು ಒಪ್ಪುವುದಿಲ್ಲ. ಯಾಕೆ? ಈ ದೇಶದಲ್ಲಿ ಇರುವಂತ endowment, Hindu endowment law, Sikh endowment law, Isai endowment law, Muslim personal law, ಎಲ್ಲ ಜಾತಿ ಜನಾಂಗ ಧರ್ಮದಗಳಿಗೂ ಸಹಿತ ಒಂದು ಟ್ರಿಬ್ಯುನಲ್ ನೇಮಕ ಮಾಡಲಾಗಿದೆ. ನಮ್ಮ ನ್ಯಾಯಾಲಯ ಟ್ರಿಬ್ಯುನಲ್ ಆಗಿರಬಹುದು, ಟ್ರಿಬ್ಯುನಲ್ ಅಲ್ಲೇ ಆಗಬೇಕು. ಮೋದಿ ಮತ್ತು ಶಾ ಅವರು ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಹೇಳುತ್ತಾರೆ, ಈ ದೇಶದ ವಕ್ಫ್ ಕಾನೂನು ಸಂವಿಧಾನಕ್ಕಿಂತಲೂ ಮಿಗಿಲಾಗಿದೆ. ಈ ದೇಶದ ಮುಸ್ಲಿಮರು ಯಾವ ಜಾಗೆಯಲ್ಲಿ ಬಟ್ಟು ಇಡುತ್ತಾರೋ ಅದು ವಕ್ಫ್ ಜಾಗೆ ಅನ್ನುವಂತಹ ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸುಳ್ಳು ಹೇಳಿಕೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, ಸುಳ್ಳು ಹೇಳಿಕೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು. ಅಮಿತ್ ಶಾ ಅವರು, ಜುಜೂರಿ ಅವರು ಏನ್ ಹೇಳ್ತಾರೆ? इस देश के मुसलमान जहां बोर्ड रखते हैं वो वक्फ जगह होता है. ಎಂತ ಸುಳ್ಳು, ಎಂತ ಸುಳ್ಳು. ವಕ್ಫ್ ವಕ್ಫ್ನಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ಇಲ್ಲಿಯವರೆಗೂ ಯೂಸರ್ ವಕ್ಫ್ ಅನ್ನುವಂಥ ಕಾನೂನು, ಯೂಸರ್ ವಕ್ಫ್ ಯಾರು ಉಪಯೋಗಿಸುತ್ತಾರೋ ಅದು ಜಾಗೆ ವಕ್ಫದ್ದು. ಯಾವ ಹೊಲದಲ್ಲಿ ಗೋರಿಗಳಿವೆಯೋ ಅದು ವಕ್ಫ್ ಜಾಗೆ, ಯಾವ ಊರಲ್ಲಿ ದರ್ಗಾಗಳಿವೆಯೋ ಅದು ವಕ್ಫ್ ಜಾಗೆ, ಯಾವ ಊರಲ್ಲಿ ಮದರ್ಸಗಳಿವೆಯೋ ಅದು ವಕ್ಫ್ ಜಾಗೆ, ಯಾವ ಜಾಗೆಯನ್ನ ಮುಸ್ಲಿಮರು ಉಪಯೋಗ ಮಾಡಿಕೊಳ್ಳುತ್ತಾರೋ ಅದು ವಕ್ಫ್ ಜಾಗೆ. ಯೂಸರ್ ವಕ್ಫ್ ಅನ್ನುವಂಥ ಕಾನೂನನ್ನ ಕೇಂದ್ರ ಸರ್ಕಾರ ತೆಗೆದಾಯಿತು.
ಇದು ಬಹುದೊಡ್ಡ ಬಹುದೊಡ್ಡ ತೊಂದರೆ. ಹೇಳಿ ಹೇಳಿ, ಕುತುಬ್ ಮಿನಾರ್ ಯಾರ್ದು? ಚಾರ್ಮಿನಾರ್ ಯಾರ್ದು? ತಾಜ್ ಮಹಲ್ ಯಾರ್ದು? ದಿಲ್ಲಿ ಜಾಮಿಯಾ ಮಸೀದ್ ಯಾರ್ದು? ಬಿಜಾಪುರ್ ಜಾಮಿಯಾ ಮಸೀದ್ ಯಾರ್ದು? ಸುಮಾರು ಈ ದೇಶವನ್ನ ಆಳಿದಂತಹ ಮೊಘಲರು, ಆರುನೂರ ಎಪ್ಪತ್ತೇಳು ವರ್ಷಗಳ ಕಾಲ ಆಳಿದಂತಹ ಮೊಘಲರು, ಮುಸ್ಲಿಂ ಮೊಘಲರು ಕಟ್ಟಿದಂತಹ ಆಸ್ತಿಗಳು ಇಂದುವರೆಗೂ ನಿಂತು ಸಾಕ್ಷ್ಯ ವಹಿಸ್ತಾ ಇದೆ. ಇದು ಮುಸ್ಲಿಮರ ಸಂಕೇತ, ಇದು ಮುಸ್ಲಿಮರ ಸಂಕೇತ. ಆಯ್ತು, ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಸುಳ್ಳು ಹೇಳುತ್ತಾರೆ, ಈ ದೇಶದಲ್ಲಿ ಒಂಬತ್ತು ಲಕ್ಷ ಐದುನೂರು ಎಕರೆ ವಕಫ್ ಜಾಗೆ ಇದೆ. ಮೊನ್ನೆ ತಾನೇ ಗೊತ್ತಾಯ್ತು, ಈ ದೇಶದಲ್ಲಿ ನಮ್ಮ ಹಿಂದೂಗಳ ದೇವಾಲಯದ ಜಾಗೆಗಳು, ಹಿಂದೂ ದೇವಾಲಯದ ಆಸ್ತಿಗಳು ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ನಾಲ್ಕು ರಾಜ್ಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಎಕರೆ ಹಿಂದೂಗಳ ಜಮೀನು ಇರುತ್ತದೆ. ನಾ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಮಾನ್ಯರೇ, ಇವತ್ತು ಮುಸ್ಲಿಮರ ವಕಫ್ ಹೋದರೆ ನಾಳೆ ನಿಮ್ಮ ಜಾಗೆಯು ಅವರಿಗೆ ಹೋಗುತ್ತದೆ. ಯಾಕಂದರೆ ಅವರಿಗೆ ಬೇಕಾಗಿದ್ದು ಈ ದೇಶದ ಸಂಪತ್ತು ಬೇಕು ಅವರಿಗೆ. ಬಾಂಬೆದಲ್ಲಿ ಇರುವಂತಹ ಅಂಬಾನಿ ಕಟ್ಟಿರುವಂತಹ ಒಂದು ಮನೆ ಒಂದು ಸಾವಿರದ ಐದುನೂರು ಕೋಟಿ, ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಮನೆ, ಅಂಬಾನಿ ಕಟ್ಟಿದ ಮನೆ, ಅದು ವಕಫ್ ಜಾಗೆ. ಈ ದೇಶದ ಪಾರ್ಲಿಮೆಂಟು, ಈ ದೇಶದ ಪಾರ್ಲಿಮೆಂಟ್ ಅರ್ಧ ಜಾಗೆ ವಕಫ್ ಜಾಗೆ. ಅವರು ಹೇಳುತ್ತಾರೆ, ಇವತ್ತು ಇವರೆಲ್ಲದೂ ನಮ್ಮದು ಅಂತ ಹೇಳುತ್ತಾರೆ, ನಾಳೆ ಬಂದು ಪಾರ್ಲಿಮೆಂಟ್ ನಮ್ಮದು ಅಂತ ಅನ್ನುತ್ತಾರೆ. ಅನ್ನುತ್ತೇವೆ, ನಾವು ಅನ್ನುತ್ತೇವೆ. ಯಾಕೆ? ನಮ್ಮ ತಾತ ಮುತ್ತಾತನವರು ಕೊಟ್ಟಂತಹ ಜಾಗೆ, ಅದರಲ್ಲಿ ನೀವು ಅತಿಕ್ರಮಣವಾಗಿ ಕಟ್ಟಿದ್ದೀರಿ, ನಮಗೆ ಕೇಳದೆ ಅತಿಕ್ರಮಣ ಮಾಡಿದ್ದೀರಿ, ಅದು ಸಂವಿಧಾನ ವಿರುದ್ಧ ಅನ್ನುವಂಥ ಮಾತನ್ನ ಈ ದೇಶದ ನಲವತ್ತು ಕೋಟಿ ಮುಸ್ಲಿಮರು ಹೇಳ್ತಾರೆ. ಆ ಕೇಳಿಗಳೇ, ಇದು ಒಂದು ಮುಕ್ತಾಯ ಆಯ್ತು. ಈ ದೇಶದ ರೈಲ್ವೆಗಳು ಮೋದಿ ಸರ್ಕಾರ ಐವತ್ತು ವರ್ಷಕ್ಕೆ ಮಾರಾಟ ಮಾಡ್ತು. ಈ ದೇಶದ ವಿಮಾನ ನಿಲ್ದಾಣಗಳು ಮೋದಿ ಸರ್ಕಾರ ಐವತ್ತು ವರ್ಷಕ್ಕೆ ಮಾರಾಟ ಮಾಡ್ತು. ಈ ದೇಶದ ಬಿ ಎಸ್ ಎನ್ ಎಲ್ ಐವತ್ತು ವರ್ಷಕ್ಕೆ ಮೋದಿ ಸರ್ಕಾರ ಮಾರಾಟ ಮಾಡ್ತು. ಈಗ ಅವರಿಗೆ ಮಾರಲಿಕ್ಕೆ ಜಾಗೆ ಇಲ್ಲ, ಮಾರಾಟ ಮಾಡಲಿಕ್ಕೆ ಜಾಗೆ ಇಲ್ಲ. ಈಗ ಅವರಿಗೆ ಅವರ ಕಣ್ಣಿಗೆ ಕಾಣುತ್ತಿರುವುದು ಯಾವುದು? ವಕಫ್ ಜಾಗೆ ಮಾತ್ರ. ವಕಫ್ ಜಾಗೆಯನ್ನು ಹೇಗೆ ಮಾರಬೇಕು? ನಾನು ತಾಲೂಕು ದಂಡಾಧಿಕಾರಿಗಳ ಗಮನವನ್ನು ಸೆಳ್ತಾ ಇದ್ದೀನಿ. ಈ ಹುನಗುಂದ ತಾಲೂಕಿನ ಗೋವಿನಾಳ ಗ್ರಾಮದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಎಕರೆ ವಕಫ್ ಜಾಗೆ ಇದೆ. ಹಿರೇಹೋತ್ಗಿರಿಯಲ್ಲಿ ಹದಿನೇಳು ಎಕರೆ ಜಾಗೆ ಇದೆ. ಶಿರೂರಲ್ಲಿ ಹದಿನೈದು ಎಕರೆ ಜಾಗ ಇದೆ. ಶಿರೂರಿನ ಹದಿನೈದು ಎಕರೆ ಜಾಗೆಯಲ್ಲಿ ಸರ್ಕಾರದ ಬಿಲ್ಡಿಂಗ್ಗಳನ್ನು ಕಟ್ಟಲಾಯಿತು.
ಅವರಿಗೆ ಹೇಳುತ್ತಾರೆ, ಕಾನೂನು ಮಾಡಿದ್ದಾರೆ, ಯಾವ ವಕ್ಫ್ ಜಾಗೆಯಲ್ಲಿ ಅತಿಕ್ರಮಣವಾಗಿ ಹನ್ನೆರಡು ವರ್ಷಗಳ ಕಾಲ ಯಾವ ವ್ಯಕ್ತಿ ಇರುತ್ತಾನೋ ಆ ಜಾಗೆ ಸರ್ಕಾರದ್ದು, ಅದನ್ನು ವಕ್ಫ್ನವರು ಪ್ರಶ್ನಿಸುವಂತಿಲ್ಲ. ನೋಡಿ, ಇದು ಯಾವ ದೇಶದ ಕಾನೂನು? ಇದು ಯಾವ ದೇಶದ ಕಾನೂನು ಹೇಳಿ? ಅವರು ಹೇಳುತ್ತಾರೆ, ಒಂಬತ್ತು ಲಕ್ಷ ಎಕರೆ ಇರುವಂತಹ ಭೂಮಿ ಇವರು ಮಾಡಿರುವ ಲಾಭವಾದರೂ ಏನು? ಇವರು ಎಷ್ಟು ಮೆಡಿಕಲ್ ಕಾಲೇಜುಗಳನ್ನು ಕಟ್ಟಿದ್ದಾರೆ, ಇವರು ಎಷ್ಟು ವೃದ್ಧಾಶ್ರಮಗಳನ್ನು ಕಟ್ಟಿದ್ದಾರೆ, ಇವರು ಎಷ್ಟು ನಿರ್ಗತಿಕರ ಮಹಿಳೆಯರಿಗೆ ಸೇವೆ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಮಾಡುತ್ತಾರೆ. ನಾನು ಶಾ ಅವರಿಗೆ ಹೇಳ್ತಾನೆ, ಕಬ್ರಸ್ತಾನದಲ್ಲಿ ಬರುವಂತ ಉತ್ಪನ್ನ ಹೆಣಗಳು ಹೋಗ್ಲಿಕ್ಕೆ ರೊಕ್ಕ ಬರ್ತಾ ಬರ್ತಾ ರೊಕ್ಕ ಇಲ್ಲ. ದರ್ಗಾಗಳಲ್ಲಿ ದುಡ್ಡು ಬರ್ತಾ ಇಲ್ಲ. ದುಡ್ಡು ಎಲ್ಲಿ ಬರುತ್ತೆ? ಬರುವುದಿಲ್ಲ. ಆದರೆ ಮತ್ತೆ ಹೇಳುತ್ತಾರೆ, ಇವರು ಜಾಗೆಗಳನ್ನು ಮಾರಾಟ ಮಾಡಿ ತಿಂದಿದ್ದಾರೆ. ನಾನು ಮಾನ್ಯ ತಹಶೀಲ್ದಾರ್ ಸಾಹೇಬ್ ಕೇಳಿ ಬಯಸ್ತೀನಿ, ಗೋವಿನಾಳ ಗ್ರಾಮದ ಒಂದು ನೂರ ಐವತ್ತು ಎಕರೆ ಜಮೀನಲ್ಲಿ ಖಾಜಾ ಅಮೀನ್ ದರ್ಗಾದ ಆಸ್ತಿಯಲ್ಲಿ ಎಷ್ಟು ಜನ ದಲಿತರು, ಎಷ್ಟು ಜನ ಆದಿವಾಸಿಗಳು, ಎಷ್ಟು ಜನ ನಿರ್ಗತಿಕರು ಕಲ್ಟಿವೇಶನ್ ಮಾಡಿದ್ರು. ಇದೇ ತಾಲೂಕು ದಂಡಾಧಿಕಾರಿಗಳು ಲ್ಯಾಂಡ್ ಟ್ರಿಬ್ಯುನಲ್ನಲ್ಲಿ ಅವರಿಗೆ ಅದನ್ನ ಗ್ರ್ಯಾಂಟ್ ಮಾಡಿಕೊಟ್ರು. ಏನು ಮುಸ್ಲಿಮರು ಮಾರಿದ್ರ ಜಾಗೆಯನ್ನ? ಇಲ್ಲ. ಇಂಥ ಸುಳ್ಳುಗಳನ್ನು ಹೇಳಿ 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 ಈ ದೇಶದ ಹಿಂದೂ ಮುಸ್ಲಿಂ ಬಾಂಧವರ ಪ್ರೀತಿ ವಿಶ್ವಾಸವನ್ನು ಕೆಡಿಸ್ತಾ ಇದ್ದಾರೆ. ನಾನು ಹಿಂದೂ ಬಾಂಧವರ ಕರೆ ಕೊಡ್ತಾ ಇದ್ದೇನೆ, ಯಾವ ಮುಸ್ಲಿಮನು ಹಿಂದೂ ದೇವಾಲಯಗಳ ಲೆಕ್ಕಪತ್ರವನ್ನು ಕೇಳಿದ? ಇನ್ನುವರೆಗೂ ಕೇಳಿಲ್ಲ. ಯಾವ ಮುಸ್ಲಿಮನು ಹಿಂದೂಗಳ ದೇವಾಲಯದ ಆಡಳಿತ ಮಂಡಳಿಯಲ್ಲಿ ಸದಸ್ಯನಾಗಿ ಬಂದ? ಇನ್ನುವರೆಗೂ ಬಂದಿಲ್ಲ. ಆದರೆ ವಕ್ಫ್ ಕಾನೂನು ಹೇಳುತ್ತದೆ, ವಕ್ಫ್ ಕಾನೂನು ಇಪ್ಪತ್ತು ಇಪ್ಪತ್ತೈದು ಹೇಳ್ತಾ ಇದೆ ಏನೆಂದರೆ, ಈ ದೇಶದ ವಕ್ಫ್ ಬೋರ್ಡಿನಲ್ಲಿ ಇಪ್ಪತ್ತೆರಡು ಜನ ಸದಸ್ಯರಿರ್ತಾರೆ. ಎರಡು ಜನ ಎರಡು ಜನ ನಿವೃತ್ತಿ ನ್ಯಾಯಾಧೀಶರಿರುತ್ತಾರೆ, ಎರಡು ಜನ ಮಹಿಳೆಯರಿರ್ತಾರೆ, ನಾಲ್ಕು ಜನ ಮುಸ್ಲಿಮೇತರರು ಇರ್ತಾರೆ, ಒಬ್ರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಇರ್ತಾರೆ, ಒಬ್ಬ ಮಿನಿಸ್ಟರ್ ಇರ್ತಾನೆ. ಒಟ್ಟು ಹನ್ನೆರಡು ಜನರು ಈ ಕಮಿಟಿಯಲ್ಲಿ ಹಿಂದೂಗಳು ಇರ್ತಾರೆ, ಹತ್ತು ಜನರು ಮುಸ್ಲಿಮರು ಇರ್ತಾರೆ. ನನ್ನ ಮನೆಯಲ್ಲಿ ಬಂದು ನನ್ನ ಮನೆಯ ಹಿರಿಯರಾಗಿ ನನ್ನ ಮನೆಯ ದೊಡ್ಡಸ್ತಿಗೆ ಮಾಡ್ತಾನಂದಾದ್ರೆ ಯಾವ ವ್ಯಕ್ತಿ ಒಪ್ಪಲಿಕ್ಕೆ ಸಾಧ್ಯ ಗೆಳೆಯರೇ? ಸಾಧ್ಯವಿಲ್ಲ. ಇದೆಂದೂ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಆ ಸಂತೋಷ. ಇಪ್ಪತ್ತೆರಡು ಜನರಲ್ಲಿ ಹನ್ನೆರಡು ಜನ ಮುಸ್ಲಿಮೇತರರು ಇದ್ದರೆ ಏನು ಅವರಿಗೆ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶರೀಯತ್ ಗೊತ್ತಿದೆಯಾ? ಗೊತ್ತಿಲ್ಲ. ಶರೀಯತ್ ಗೊತ್ತಿಲ್ಲದೆ ಇರುವಂತ ವ್ಯಕ್ತಿ ಏನು ನ್ಯಾಯ ಕೊಡಲಿಕ್ಕೆ ಸಾಧ್ಯ? ಏನು ನ್ಯಾಯ ಮಾಡಲಿಕ್ಕೆ ಸಾಧ್ಯ? ಮತ್ತೆ ಹೇಳುತ್ತಾರೆ, ಈ ನ್ಯಾಯಾಲಯ ಜಿಲ್ಲಾ ಅಧಿಕಾರಿ ಮಾತ್ರ ಇದನ್ನ ಜಸ್ಟಿಫಿಕೇಶನ್ ಮಾಡುತ್ತಾರೆ, ನ್ಯಾಯಾಲಯಗಳಲ್ಲಿ ಪ್ರಶ್ನಿಸುವಂತಿಲ್ಲ. ಹೇಳಿ ಗೆಳೆಯರೆ, ಈ ದೇಶದ ಸಂವಿಧಾನವನ್ನು ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೊತ್ತಿತ್ತು, ಇಂಥ ಜನರು ಬರುತ್ತಾರೆ, ಇಂಥ ಕಾನೂನು ತರುತ್ತಾರೆ ಅಂತ. ಇವತ್ತು ಓದ್ತಾ ಇದ್ದೆ, ಕೇಳಿಗೆರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದೇನೆ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದೇನೆ, ಆಚರಣೆ ಮಾಡುವಂತ ಒಳ್ಳೆಯ ಆಚರಣೆ ಮಾಡುವಂತ ವ್ಯಕ್ತಿ ಒಳ್ಳೆಯವನಾಗಿ ಬಂದರೆ ನನ್ನ ಸಂವಿಧಾನಕ್ಕೆ ಗೌರವ, ನನ್ನ ಸಂವಿಧಾನ ಕೊಟ್ಟಿದ್ದೇನೆ, ಇದನ್ನು ವಿರುದ್ಧವಾಗಿ ನಡೆಯುವಂತ ವ್ಯಕ್ತಿ ಅಧಿಕಾರಕ್ಕೆ ಬಂದರೆ ಸಂವಿಧಾನಕ್ಕೆ ಏನು ಬೆಲೆ ಇದೆ ಅನ್ನುವಂಥ ಮಾತನ್ನ ನೊಂದುಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಕಾರಣ, ನಾ ಎಲ್ಲ ಗುರಿಯರಿಗೂ ಗುರಿಯರಿಗೂ ನಾನು ಕರೆ ಕೊಡ್ತಾ ಇದ್ದೇನೆ, ತಾವೆಲ್ಲರೂ ಆಳವಾಗಿ ವಿಚಾರ ಮಾಡಬೇಕು. ಇವತ್ತು ಮೋದಿಯವರು ಹೇಳಿದ್ರಂತೆ ನಾನು ಕೇಳಿಲ್ಲ, ವಕ್ಫ್ ಕಾನೂನಲ್ಲದೆ ಯೂನಿಫಾರ್ಮ್ ಸಿವಿಲ್ ಕೋಡ್ ತರುತ್ತೇನೆ. ನಾವು ಇದಕ್ಕೆ ಹೆದರುವವರಲ್ಲ, ನಾವು ಇದಕ್ಕೆ ಹೆದರುವವರು. ಎಲ್ಲಿವರೆಗೂ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆಯೋ ಅಲ್ಲಿವರೆಗೂ ನಾವು ಹೆದರುವವರಲ್ಲ. ಯಾಕೆ? ಈ ದೇಶ ಯಾರಪ್ಪನ ಮನೆ ಜಾಗೀರಿ ಅಲ್ಲ, ಈ ದೇಶ ದುಡ್ಡು ಕೊಟ್ಟು ಖರೀದಿಸಿದಂತ ದೇಶವಲ್ಲ, ಈ ದೇಶ ಯುದ್ಧ ಮಾಡಿ ಗೆದ್ದಂತ ದೇಶವಲ್ಲ. ಈ ದೇಶ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ರಕ್ತ ಹರಿಸಿ ಸ್ವತಂತ್ರ ಪಡೆದಂತ ದೇಶವಾಗಿದೆ. ಬನ್ನಿ ಗೆಳೆಯರೆ, ನಾನು ಹಿಂದೂ ಬಾಂಧವರಲ್ಲಿ ಕರೆ ಕೊಡ್ತಾ ಇದ್ದೇನೆ, ತಾವು ಆಳವಾಗಿ ಅಧ್ಯಯನವನ್ನು ಮಾಡಿ. ಬಿಜೆಪಿಯವರಿಗೆ ಈ ದೇಶದಲ್ಲಿ ಸದಾ ಕಾಲ Hindu Muslim, Hindu Muslim, Hindu Muslim, Hindu Muslim ಜಗಳ ಅವ್ರಿಗೆ ಬೇಕು, ನಮ್ಮ ಮುಸ್ಲಿಮರಿಗೆ ಬೇಕಾಗಿಲ್ಲ. ನಾವು ಶಾಂತಿ ಪ್ರಿಯರು, ನಮಗೆ ಶಾಂತಿ ಬೇಕು, ನಾವು ಶಾಂತಿ ಬಯಸುತ್ತೇವೆ. ನಾವು ಎಂದೂ ದೇವಾಲಯಗಳ ದೇವಾಲಯಗಳಿಗೆ ಪ್ರಶ್ನೆಯನ್ನು ಮಾಡಿಲ್ಲ, ದೇವಾಲಯದ ಲೆಕ್ಕಪತ್ರ ಕೇಳಿಲ್ಲ, ದೇವಾಲಯದ ಬಗ್ಗೆ ಮಾತನಾಡುವುದಿಲ್ಲ. ಇವತ್ತು ಏನಾಗ್ತಾ ಇದೆ ನಮಗೆ? ಇದು ಇಲ್ಲಿ ಮುಗಿದು. ಇದರ ಮೇಲೆ ಜಗತ್ತಿನ ನಲವತ್ತು ಕೋಟಿ ಮುಸ್ಲಿಮರ ವಿಶ್ವಾಸ. ಆಕ್ಸಿಡೆಂಟ್ ಆಗಿ ಸಾಯ್ತೀನೋ, ವಿಷ ತಗೊಂಡು ಸಾಯ್ತೀನೋ, ಜಗಳಾಡಿ ಸಾಯ್ತೀನೋ, ಯುದ್ಧದಾಗ ಸಾಯ್ತೀನೋ ಗೊತ್ತಿಲ್ಲ, ದವಾಖಾನೆ ಸಾಯ್ತೀನೋ, ಎಲ್ಲಿ ಸಾಯ್ತೀನೋ ಗೊತ್ತಿಲ್ಲ. ಆದ್ರೆ ಅಲ್ಲಾಹನ ಒಂದು ದಿನ ನಿರ್ಣಯವಾಗಿದೆ, ನೀನು ಸಾಯುತ್ತಿ, ನೀನು ಹುಟ್ಟಿದ್ದೇ ಸಾಯ್ಲಿಕ್ಕೆ. ಇದರ ಮೇಲೆ ನಂಬಿಕೆ ಇದೆಯಲ್ಲ, ಸಂತೋಷ. ನಾವು ಯಾರ ಮನಸ್ಸನ್ನು ನೋಯಿಸಬಾರದು, ಯಾರ ಮನಸ್ಸನ್ನು ನೋಯಿಸಬಾರದು, ಯಾರಿಗೂ ನೋವುಂಟು ಮಾಡಬಾರದು, ಯಾರಿಗೂ ನುಕ್ಸಾನ್ ಮಾಡಬಾರದು. ಇದು ನಮ್ಮ ಆದ್ಯ ಕರ್ತವ್ಯ. ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಾವು ಗುಲಾಮರು, ಅವರ ಆದರ್ಶದಂತೆ ನಡೆಯುವವರು. ತಮ್ಮೆಲ್ಲರ ಪರವಾಗಿ ಈ ಮನವಿ ಪತ್ರವನ್ನು ಓದಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಕೊಡ್ತಾ ಇದ್ದೇನೆ. ಶಾಂತತೆಯಿಂದ ತಾವೆಲ್ಲರೂ ಆಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ये जंग जीतेंगे तो हिंदुस्तान जिंदाबाद, ये जंग जीतेंगे तो हिंदुस्तान जिंदाबाद, ये जंग हारेंगे कफन जिंदाबाद.
ನೋಡಿ, ಈಗಾಗಲೇ ವೆಸ್ಟ್ ಬೆಂಗಾಲದಲ್ಲಿ ನಿನ್ನೆ ಸುಮಾರು ಮೂರು ಜನ ಶಹೀದಾಗಿದ್ದಾರೆ ಶಹೀದಾಗಿದ್ದಾರೆ. ಅಲ್ಲಾಹನವರಿಗೆ ಸ್ವರ್ಗದಲ್ಲಿ ಉನ್ನತ ಸ್ಥಾನವನ್ನು ಕೊಳ್ಳಿ. ನಾವು ಶಾಂತಿ ಪ್ರಿಯರು, ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಗುಲಾಮರು. ನಾವು ಯಾರಿಗೂ ನೋವುಂಟು ಮಾಡುವುದಿಲ್ಲ ಮಾಡುವುದಿಲ್ಲ. ಆದರೆ ಏನು ಮಾಡಲಿಕ್ಕೆ ಸಾಧ್ಯ? ನಕಾಬ್ ಮೇಲೆ ನಮ್ಮನ್ನು ಹೀಯಾಳಿಸಲಾಯಿತು, ಹಲಾಲ್ ಮೇಲೆ ನಮ್ಮನ್ನು ಹೀಯಾಳಿಸಲಾಯಿತು. ಬಾಬರಿ ಮಸೀದಿಯ ನೋವು ಬೇರೆ. ನಮ್ಮ ಹಿರಿಯರು, ನಮ್ಮ ಉಲ್ಮಾಜಿನರು ಸಬರ್ ಕರೋ ಸಬರ್ ಕರೋ ಸಬರ್ ಕರೋ ಸಬರ್ ಕರೋ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ಆದೇಶವೇ ನಮಗೆ ಶಿರರಕ್ಷೆ. ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಹೇಳ ಬಯಸ್ತಾ ಇದ್ದೇನೆ. ಮೊನ್ನೆ ಅಚ್ಚ ಶುಕ್ರವಾರ ನಾವು ಪಟ್ಟಿಯನ್ನು ಕಟ್ಟಿಕೊಂಡು ನಮಾಜಿಯನ್ನು ಮಾಡಿದ್ವಿ. ತದನಂತರ ಮಸ್ಜಿದ್ಗಳ ಮುಂದೆ ಹೋದ ಶುಕ್ರವಾರ ಬೋರ್ಡ್ ಹಿಡಿದು ಘೋಷಣೆಗಳನ್ನು ಕೂಗಿದ್ವಿ. ಇದು ಮೂರನೆಯದು. ಒಟ್ಟು ಹನ್ನೊಂದು ಕ್ಷೇತ್ರಗಳಲ್ಲಿ ಹೋರಾಟ ನಮ್ಮದು ನಡೀತಾ ಇದೆ. ಇದು ಇಲ್ಕಲ್ಲಿನ ನಿರ್ಣಯವಲ್ಲ, ಇದು ಈ ದೇಶದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡಿನ ನಿರ್ಣಯ. ಎಲ್ಲ ಜನರು ಅದರಲ್ಲಿದ್ದಾರೆ. ಅದರ ಪ್ರಕಾರ ಎಲ್ಲರ ಪರವಾನಗಿ ಪಡೆದು ಈ ಮನವಿ ಪತ್ರವನ್ನ ಮಾನ್ಯ ತಹಶೀಲ್ದಾರ್ ಅವರಿಗೆ ಒಪ್ಪಿಸ್ತಾ ಇದ್ದೇನೆ. ಪತ್ರ ತಾಲೂಕು ದಂಡಾಧಿಕಾರಿಗಳು ಇಳಕಲ್ ಇವರಿಗೆ ಇಂದು ದಿನಾಂಕ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಸರ್ಕಾರ ವಕ್ಫ್ ಕಾನೂನು ತಿದ್ದುಪಡಿ ಮಾಡಿರುವುದನ್ನು ಇಳಕಲ್ ಹಾಗೂ ಹುನಗುಂದ ತಾಲೂಕು ಮುಸ್ಲಿಂ ಜನಾಂಗ ವಿರೋಧಿಸುತ್ತದೆ. ವಿರೋಧಿಸ್ತಿರಲ್ಲ, ವಿರೋಧಿಸುತ್ತದೆ. ಕೇಂದ್ರ ಸರ್ಕಾರ ಈ ಕೂಡಲೇ ವಕ್ಫ್ ತಿದ್ದುಪಡಿ ಕಾನೂನು ಹಿಂಪಡೆಯಬೇಕೆಂದು ಒತ್ತಾಯಿಸುತ್ತೇನೆ ಒತ್ತಾಯಿಸುತ್ತೇವೆ. ನಮ್ಮ ಬೇಡಿಕೆ ಈಡೇರಿಸದಿದ್ದಲ್ಲಿ ನಮ್ಮ ಹೋರಾಟ ನಿಲ್ಲದು. ಈ ದೇಶದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕೈಗೊಂಡ ನಿರ್ಣಯದಂತೆ ನಮ್ಮ ಹೋರಾಟ ನಡೆಯುವುದು. ಈ ಮನವಿ ಪತ್ರವನ್ನು ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ಮತ್ತು ರಾಷ್ಟ್ರಪತಿಗಳಿಗೂ ಕಳಿಸಲು ಕೋರಲಾಗಿದೆ. ಧನ್ಯವಾದಗಳು.
ಎಲ್ಲರಿಗೂ ಸಾಯಂಕಾಲದ ನಮಸ್ಕಾರಗಳು. ಇಂದು ನಗರದಲ್ಲಿ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರ ಇಪ್ಪತ್ತೈದರ ಒಂದು ಕಾಯ್ದೆಯನ್ನು ಹಿಂಪಡೆಯುವ ಕುರಿತಂತೆ ನಗರದ ಪ್ರಮುಖ ಬೀದಿಗಳ ಮುಖಾಂತರ ಇವತ್ತು ನಮ್ಮ ಕಚೇರಿ ಬಂದು ಈ ಮನವಿ ಪತ್ರವನ್ನು ಸಲ್ಲಿಸಿದಿರಿ. ಮತ್ತು ಈ ಒಂದು ಬೃಹತ್ ರ್ಯಾಲಿಯಲ್ಲಿ ಆ, ಎಲ್ಲ ನಗರದ ಆ, ಸಮಾಜದ ಹಿರಿಯ ಬಾಂಧವರಿದ್ದಿರಿ, ಸೋದರರಿದ್ದಿರಿ, ಪತ್ರಿಕಾ ಮಾಧ್ಯಮದವರಿದ್ದಿರಿ ಮತ್ತು ನಮ್ಮ ಸೋದರರಿದ್ದಿರಿ. ಎಲ್ಲರೂ ಶಾಂತಯುತವಾಗಿ ಕಚೇರಿಗೆ ಬಂದು ಮನವಿ ಕೊಟ್ಟಿದ್ದೀರಿ. ಈ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ. ಈ ಮನವಿಯಲ್ಲಿ ವಿಷಯದ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡಲಾಗುವುದು. ಈ ಒಂದು ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿಯುತವಾಗಿ ಈ ರ್ಯಾಲಿ ನಡೆಸೋದಕ್ಕಾಗಿ ತಮಗೆಲ್ಲರಿಗೂ ತಾಲೂಕು ಆಡಳಿತ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.